ನೋಡಿ ಫ್ರೆಂಡ್ಸ್, ಐನೂರು ಗುಳಿನೇ ಈ ಥರ ಅಲಂಕಾರ ಮಾಡಿದ್ದಾರೆ ಹೊಸ ಮನೆ ಗೃಹಪ್ರವೇಶಕ್ಕೆ. ಹೇಗೆ ಬಂದಿದೆ ಅಂತಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಎಲ್ಲನ ಜಾಸ್ತಿ ಗ್ರ್ಯಾಂಡಾಗಿ ಹೂವನ್ನೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಗಿದೆ. ಅವರು ಒಂದು ಒಂದು ಟಿಪ್ಪನ್ ಬಾಕ್ಸ್ ಇರುತ್ತಲ್ಲ, ಅದ್ರ ತುಂಬ ಅಕ್ಕಿ ತುಂಬಿಟ್ಟು ಆಮೇಲೆ ಒಂದು ದೊಡ್ಡ ಬಿಂದಿಗೆ, ಅಂದರೆ ನಾವು ಊರ ಕಡೆ ಎಲ್ಲ ಹಳ್ಳಿಗಳ ಕಡೆ ಎಲ್ಲ ನೀರು ತೊಗೊಂಬರ್ತಿದ್ವಲ್ಲ ಆವಾಗ ತಾಮ್ರದ ಬಿಂದಿಗೆ, ಅದರೊಳಗಡೆ ಇವತ್ತು ನೀರನ್ನ ಇಟ್ಬಿಟ್ಟು ಆಮೇಲೆ ಅದಕ್ಕೆಲ್ಲ ಅರಿಶಿನ ಕುಂಕುಮ ಮತ್ತು ಇದು ಗೋಡಂಬಿ ದ್ರಾಕ್ಷಿ ಕಾಯಿನು ಮತ್ತು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಐದು ಎಲೆ ಇಟ್ಬಿಟ್ಟು ಕಾಯಿ ಇಟ್ಬಿಟ್ಟು ಆಮೇಲೆ ಮುಖವಾಡ ಇಟ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಹೇಗೆ ಬಂದಿದೆ ಅಂತಂದ್ಬಿಟ್ಟು ನೀವು ಫುಲ್ ನೋಡಿ, ತುಂಬ ಚೆನ್ನಾಗಿದೆ.
ನೋಡ್ಲೇ ಇಲ್ಲ ಹ್ಞೂ ಅಂದ್ರು.
ಹ್ಮ್. ಇದೆಲ್ಲ ಮಡ್ದ ಇದೆಲ್ಲ ಮಡ್ದಲ್ಲೇ ಹೇಳ್ಕೊಡ್ತಾರಾ?
ಐರನ್ ಮಾಡಲ್ವಾ?
ಇಲ್ಲ ಕಣಮ್ಮ, ನಮ್ಮ ಹೆಂಗಸು ಹೇಳ್ಕೊಟ್ರು.
ಅಯ್ಯೋ, ಹೆಂಗಸ್ರ ಮೇಲೆ ಎಷ್ಟೊಂದು ಪ್ರೀತಿ ನಿಮಗೆ.
ಹಾ, ನಿಮಗ್ ಮದ್ವೆ ಆಗೈತಾ?
ಆ
ಅವ್ರಿಗೆ ಮದುವೆ ಆಗೈತಾ ಅಮ್ಮ?
ಹಾ.
ಅಲ್ಲ, ಇನ್ನ ಹುಡುಗಿ ಎಲ್ಲ ಅವಳ
ಇಲ್ಲ, ಆನ್ಲೈನಾಗ ಹೇಳ್ಕೊಕೊಡ್ತಾವ್ರೆ.
ಆನ್ಲೈನಲ್ಲಿ ಹೇಳ್ಕೊಡ್ತಾವಳ.
ಅಮ್ಮ ನಿಜ ಅವ್ರಿಗೆ ಮದುವೆ ಆಗೈತಾ?
ಇಲ್ಲ ಕಣ, ಇಲ್ಲ, ಹುಡುಗಿ ಹುಡುಕ್ಬೇಕಂತ.
ಮದುವೆ ಸೆಟ್ ಆಗೈತಾ? ಮತ್ತೆ
ಮತ್ತೆ ಆನ್ಲೈನ್ ಅಲ್ಲಿ ಹೇಳ್ಕೊಡ್ತಾವ್ರೆ ಅಂದ್ರು.
ಅಯ್ಯೋ, ಸುಮ್ಮನೆ ಹೇಳಿದ್ದು.
ಏ ಯೂಟ್ಯೂಬಲ್ಲಿ ನೋಡಿ ಕಲಿತಿರೋದು ಅಂತ ಹೇಳಿದವರು.
ಆಹಾ,
ಯೂಟ್ಯೂಬಲ್ಲಿ ಈ ಥರ ವಿದ್ಯೆ ಎಲ್ಲ ಹೇಳ್ಕೊಡೋದು ನಮಗೆ.
ಮಂದಿ ಎಲ್ಲಿ ಕಲ್ತ್ರಿ ಹೇಳಿ?
ಎಲ್ಲ ನಮ್ಮ ಕಲ್ತಿರೋ ವಿದ್ಯೆಗಳೆಲ್ಲ
ಮಠದಲ್ಲೇ ಹೇಳ್ಕೊಟ್ಟಿರೋದು.
ನೀವು ಜನರೆಲ್ಲ ಮಾಡ್ತಾರೆ ಅಂತ ಕಲ್ತ್ಕೊಂಡ್ರದು. ಗುರು ಇಲ್ಲದ ವಿದ್ಯೆ ಬರಲ್ಲ ನಮ್ಮ.
ಅದೇ ನಿಮ್ಮ ಗುರುನೇ ಹೇಳ್ಕೊಟ್ಟಿದ್ದು.
ಏನಮ್ಮ ಓಪನ್ ಮಾಡಿದಾಗ ಟೈಟ್ ಇಟ್ಕೊಳ್ಳಿ, ಇದಾಗ ಇಟ್ಕೊಳ್ಳಿ,
ಹ್ಞೂ
ಇದು ಈಸಿನೇ ಅಲ್ವಾ?
ಹ್ಞೂ ಮಾಡ್ಬಾ,
ಏ, ಸುಮ್ಮನೆ ಹಿಂಗೆ ಅನ್ಕೊಂಡು ಹೋದ್ರಷ್ಟೇ.
ಬಿಡಿ,
ಹ್ಞೂ ಮಾಡ್ಬಾ.
ಹ್ಞೂ
ಇಟ್ಕೊಳ್ಳಿ ಅಕ್ಕ. ನಾನು ಹೆಂಗೆ ಕೊಡ್ತೀನಿ ಹಂಗೆ ಇಟ್ಕೊಳ್ಳಿ, ಹಿಂಗೆ
ಹ್ಞೂ ಹ್ಞೂ
ಸ್ಟ್ರೈಟಾಗಿ.
ವಾವ್, ಸೋ ನೈಸ್ ಅಣ್ಣ.
ಹಿಂಗ ಎದ್ದು ಎದ್ದು ಹಿಡ್ಕೊ ಸ್ವಾಮೀಜಿ.
ಹ್ಞೂ
ನಾನು ಫಸ್ಟಿಗೆ ಸೋ ನೈಸ್ ಅಣ್ಣ ಅಂತಿದ್ದೆ.
ನೋಡಿ, ಈ ಮೂಲೆ ಈ ಮೂಲೆ ಹಿಡ್ಕೊಳ್ಳಿ ಅಕ್ಕ. ಈ ಕಡೆ ಮಡ್ಚಿದ್ದೀನಲ್ಲ, ಈ ಮೂಲೆ ಈ ಮೂಲೆ ಹಿಡ್ಕೊಳ್ಳಿ, ಬಿಡೋಕೆ ಹೋಗ್ಬಿಡಿ.
ಹ್ಞೂ
ಕೊಟ್ಟಿದ್ದೀನಿ.
ನೀವು ಮದುವೆ ಆಗ್ತೀರಾ?
ಇಲ್ಲ ಅಮ್ಮ, ಮಠದಲ್ಲಿ ಸನ್ಯಾಸಿ ಆಗೋಣ ಅಂತಿದ್ದೀನಿ.
ಹ್ಞೂ ತಾನೇ ಮಠಕ್ಕೆ ಸೇರ್ಕೊಂಡು ಮದುವೆ ಆಗ
ಹ್ಞೂ ಹ್ಞೂ ಮಠಕ್ಕೆ ಸೇರ್ಕೊಂಡವ್ರು ಯಾಕೆ ಬೇರೆ ಅವ್ರ ಮುಖ ತೋರಿಸು, ಮುಖ ತೋರಿಸು.
ಮಠಕ್ಕೆ ಸೇರಿರೋರೆಲ್ಲ ಮದ್ವೆ ಆಗ್ಬೋದಾ?
ಆಗಂಗಿಲ್ಲ.
ಕೊಡಕ್ಕ ಹಿಡ್ಕೊಳ್ಳಿ.
ಮದುವೆ ಆಗಂಗಿಲ್ಲ ಹೇಳ್ಬಿಟ್ಟವ್ರೆ, ಒಂದು ಮನೆ ಉಳೀತು.
ಮತ್ತೆ ನೀವು ಮದ್ವೆ ಅಂತ ಎಲ್ಲ ಹೇಳ್ತಾರೆ ಪಪ್ಪ.
ಬೆಸ್ಟು ಅಂದರೆ ಅದೇ ಮದುವೆ ಆಗದಿರೋದು ಬೆಸ್ಟು.
ಅಯ್ಯ ಕೇಳಿಸ್ಕೊಂಬಿಟ್ರೆ.
ಹ್ಞೂ ಅಯ್ಯೋ ಕೇಳಿಸ್ಕೊಂಬಿಟ್ರೆ.
ಹ್ಞೂ ಜಿ ಬೇಕಾ?
ಹ್ಞೂ ಇಲ್ಲಿಂದ ಮಾಡು, ಇಲ್ಲಿಂದ ಹಿಂಗೆ ನೋಡಿ, ಇಲ್ಲಿ ಬರುತ್ತಾ?
ಬೆರಳೆತ್ತಿ.
ಹ್ಞೂ ಸಾಕಲ್ವ ಅಕ್ಕ?
ಹ್ಞೂ
ನಾವು
ಅಂದರೆ ಇದು ಹಿಂದೆ ಸೇರ್ಕೊಳ್ಳುತ್ತೆ.
ನಾನು ಏನು ಬಿಟ್ಟಿದ್ದು ನಾನು ಫುಲ್ ಎಲ್ಲ ಮುಂದೆ ಬರ್ತದೆ
ಇದು ಅದನ್ನು ಬರುತ್ತಾ?
ಹ್ಞೂ ಆಯ್ತು.
ಬಿಡಿ.
ಅಮ್ಮ ನೀನು ಕಷ್ಟಪಟ್ಟು ಎಳ್ಳು ಉಡ್ಸ್ತೀಯಲ್ಲ.
ನಾವು ಇಲ್ಲಿ ಹೆಂಗೆ ಬಿಟ್ಟಿದ್ದೀವೋ ಡಬ್ಬಲಲ್ಲಿ ಹಿಂಗೆ ಬರ್ತದೆ
ಹಾಂ, ಹ್ಞೂ ಮೇಲೊಂದು ಕೆಳಗೊಂದು.
ಹ್ಞೂ.
ಹ್ಞೂ ಅಪ್ಪ ತಂದ ಅದು ಹಿಂಗೆ ಇಟ್ಕೊಂಡು.
ಹ್ಮ್. ಇನ್ನು ಹೇಳೋ
ಅದ್ಯಾಕೆ ಸಾಂಬಾರ್ ಕೆಲಸ ಮಾಡ್ತಿರ್ತಾರೆ?
ಕಟ್ ಮಾಡಿ ಕೊಡ ಪಟ ಪಟ.
ವರ್ಷ ಆದ್ರೂ ಹಂಗೆ ಇರ್ಬೇಕಿತ್ತು, ಹಂಗೆ ಹಾಕ್ಬೇಕಿತ್ತು, ಇದನ್ನ ಬರಿಬೇಕಿತ್ತು.
ಹೋ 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 ಹೋ.
ರಾಯಲ್ ಪೇಂಟ್ ಅಮ್ಮ ಬರ್ಬೇಕು.
ಏನದು?
ನೀ ಹಿಂದಿಯಲ್ಲಿ ಓದಕ್ ಬರುತ್ತಾ ನಿಂಗೆ?
ಮಹಾಲಕ್ಷ್ಮೀ ನಮಃ.
ಲಕ್ಷ್ಮಿಯೇ ನಮಃ.
ಲಕ್ಷ್ಮಿಯೇ ನಮಃ.
ಹ್ಞೂ.
ಚಾಕು ತೊಗೊಳ್ಳಿ, ಅಲ್ಲಿ ಹಿಂದೆಗಡೆ ಚಾಕು ಐತೆ.
ನಿನ್ ನಿನ್ಗೇನು ಹಿಂದಿ ಇಲ್ವಾ?
ಹಾಂ, ಹಿಂದಿ ಅಲ್ಲ.
ಆ, ಇದು ಮಾ ಗೊತ್ತು, ಇದು ಇದು ಲಾ ಗೊತ್ತು,
ಹ್ಞೂ.
ಅದು ಹಾಡು ಗೊತ್ತು.
ಇದು ನಾ ಗೊತ್ತು, ಮಾ ಗೊತ್ತು.
ಹ್ಞೂ, ಛೇ ಅನ್ನೋದು ಹಿಂದಿಲಿ ಏನು ಬರುತ್ತೆ?
ನಾ ಅದು ನಾ ಮ.
ನಂಗೆ ಹಿಂದಿ ಬರಲ್ಲ.
ಏ, ಎಲ್ಲರೂ ಹಿಂದಿ.
ಒಂದು ಹಾಕ್ಬೇಕು
ಅಮ್ಮ, ನಾನು ಸಂಸ್ಕೃತ ಈ ಕನ್ನಡ
ಒಂದು ಬಾಳೆಲೆ ಎತ್ಕೊಬೋಗು.
ಇಲ್ಲ, ಎಲ್ಲಿ ಎಲ್ಲಿ?
ಕಲಿಯೋದ್ರ ಬದಲು ಸಂಸ್ಕೃತ ಕಲಿಬೋದು.
ಮಹಾಲಕ್ಷ್ಮೀ ನಮಃ.
ನಂಗೆ ಹಿಂದಿ ಅಟ್ಲೀಸ್ಟ್ ಮಾತಾಡೋದು ಕಲಿಬೇಕು.
ಕೊಡು, ಬಾಳೆಲೆ ಕೊಡು.
ತನ್ನ ತಾನೇ ಸೇವೆ.
ಹಾಂ, ಹೀಗಿಟ್ಕೊ, ಹೀಗಿಟ್ಕೊ.
ಹಾಕಪ್ಪ ಬಾಳೆಲೆ ಹಾಕು ಇನ್ನೊಂದು.
ಕಾಣಿಲ್ಲ.
ಹಾಕ್ತೀನಿ.
ಹೇಳ್ತೀನಿ ಹೇಳ್ತೀನಿ ಈಗ.
ಚಾಯ್ಕು ಕೊಡ್ತಾರೆ, ಚಾಯ್ಕು
ಹಾಂ
ತಂಗಿ ತೆಗಿ ಸರಿ.
ಕೊಡ್ತಾರೆ.
ಹಾ, ನಾನು ಕನ್ನಡ ತಗೊಂಡಿದ್ದೀನಿ, ಹಿಂದಿ.
ಹ್ಞೂ ಅಷ್ಟೇ.
ಜಿ ಗಡ್ಡಿ ಕೊಡು, ಇನ್ನೊಂದು ಗಡ್ಡಿ ಕೊಡು.
ಹ್ಞೂ
ಬಾಯ್ ಎಲ್ಲ ಮಾಡ್ತಾವ್ರೆ.
ಹ್ಞೂ.
ಇನ್ ಯಾವಾಗ ಸಿಗುತ್ತೆ?
ಒಂದು ಕಟ್ ಮಾಡೋದು.
ಹ್ಞೂ, ನಾನು ಮಲ್ಕೋತೀನಿ ಅಮ್ಮ,
ಹ್ಞೂ
ಇಡ್ಕೊ.
ನಾನು ಮಲ್ಕೋತೀನಿ.
ನಾನು ಟ್ರೈ ಮಾಡಬೇಕು ನಮ್ಮನೇಲಿ.
ಏನಮ್ಮ ನೀನು?
ನಾನು ಅದಕ್ಕೆ
ನಾನು ಮಲ್ಕೋತೀನಿ.
ಇಷ್ಟು ಇಷ್ಟು ಜಾಗ ಕೊಟ್ಬಿಡಿ, ಕುತ್ಕೊಂಡ್ಬಿಡ್ತೀನಿ ಎಲ್ಲಾರು.
ಮಲ್ಕೋಗು, ನಾನು ತಗೊಳ್ಳ.
ಅದ್ನ ಅದು ನೋಡಿ ಹೆಂಗೆ ಕಾಣಿಸ್ತೈತೆ, ಮೂನ್ ಥರ ಇಲ್ವಾ ಅದು?
ಹ್ಞೂ
ಅಲ್ಲ, ಚೆನ್ನಾಗಿ ಕಾಣಿಸ್ತೈತೆ.
ಅದು ಚೆನ್ನಾಗಿಲ್ಲ, ಅದು ಆಫ್ ಮಾಡ್ಸಮ್ಮ.
ಫೋಟೋ ತಗೋಬೋದು.
ಯಾವುದು?
ಅದಿರೋದಕ್ಕೆ ಇದೇ ಕಾಣಿಸ್ತಿಲ್ಲ, ಅದೇ ಎದ್ದೆದ್ದು ಕಾಣಿಸ್ತೈತೆ. ಅದು ಆಫ್ ಮಾಡು ಖುಷಿ.
ಕಾಣದೇ ಇಲ್ಲ.
ಆಫ್ ಮಾಡಿದ್ರೆ ಲೈಟ್ ಇರಲ್ಲ.
ಆಫ್ ಮಾಡ್ಯಾರ, ಇನ್ನೂ ಕಾಣೋದೇ ಇಲ್ಲ ಬಿಡ.
ಈ ಲೈಟ್ ಹಾಕು.
ಹಾಂ, ಅದನ್ನ ಹಾಕ್ತೀನಿ.
ಮತ್ತು ಬಂತ ಹೇಳಿ, ಬಂತ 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 ಬಂತ.
ದಾರ ಕೊಡು ಒಂಚೂರು.
ಮೇಲ್ಗಡೆ ಸ್ವಿಚ್ ನೋಡು.
ನಾನು ಬರ್ತೀನಿ.
ಹೆಂಗನ ಹೇಳು, ನನಗೇನು ಹೇಳ್ಬೇಡ.
ಇದು ಯಾರ ಮೊಬೈಲು?
ಒಂದೇ
ಯಾರ್ದು?
ಇವ್ರದ್ದು ಇವ್ರದ್ದು.
ಹಾಕವ್ವ.
ಫೋನ್ ಕೇಸ್ ನೋಡ್ಬಿಟ್ಟು ಕೇಳಿದೆ. ಆ ಮನೆ ಗೃಹಪ್ರವೇಶದಲ್ಲೂ ಹಿಂಗೆ ಮಾಡಿದ್ರಾ?
ಇಲ್ಲ ಕಣವ್ವ, ಅದು ಬೇರೆ ಬೇರೆ ಥರ ಮಾಡಿದ್ದು.
ಆಡ್ಕೊಂತಿದ್ದೀರಾ ಅಥವಾ ನಿಜ ಹೇಳ್ತಿದ್ದೀರಾ?
ಇಲ್ಲ, ಅದು ಬೇರೆ ಥರ ಇರ್ತದೆ.
ನಾನೇನೋ ಇಲ್ಲಿಂದ ಲಕ್ಷ್ಮಿ ಕೂರಿಸ್ತೀರಾ ಏನೋ ಇಟ್ಬಿಟ್ಟು ಅಂತ ಅನ್ಕೊಂಡೆ.
ದಾರ ಕೊಡು ಭಯ.
ಹ್ಞೂ.
ಸಾಲ್ಟ್ ದಾರ ಕೊಡ್ರಿ, ಸಾಲ್ಟ್ ಅದೇ.
ಇನ್ನೊಂದು ಬೇಕಾ ಅಲ್ಲಿ?
ಅಪ್ಪ, ಬ್ಲೌಸ್ ಪೀಸ್ ಏನಾಯ್ತು ನಾವು?
ಬ್ಲೌಸ್ ಪೀಸ.
ಬಿಡು ಬಿಡು.
ಹ್ಞೂ
ಶಿವಪ್ಪನ ತರ ಸುತ್ಕೊಂಡ್ಬಿಟ್ರೆ ಚಾಕು ಇಲ್ಲ.
ಸಾಕು, ಯಾಕೆ ಕೊಡ್ತೀನಿ?
ಬ್ಲೌಸ್ ಪೀಸ್ ಅಣ್ಣ.
ಹಾಂ,
ಹ್ಞೂ.
ಎಲ್ಲೋಯ್ತು ಓಕೆ.
ಕಟ್ ಮಾಡಿ ಅಲ್ಲೇ ಇಟ್ಕೊಂಡ್ರೆ ನೀವೇ. ಇನ್ನೊಂದು ಸಾಕಾ ಟೆಂಡರಾ?
ಸಾಕು ಸಾಕು.
ಸಾಕು.
ಒಂಚೂರು ಆ ಕಡೆ ಕೇಳ್ಕೊಳ್ಳಿ, ಒಂಚೂರು ಒಂದೇ ಒಂದು ನಿಮಿಷ ಆ ಕಡೆ ತಗೊಳ್ಳಿ ಬ್ಲೌಸ್ ಸೀರೆ.
ಟೈಟ್ ಅದ್ಮು ಕಟ್ಟೋದ ತಂದ ಬ್ಲೌಸ್ ಪೀಸು.
ಹ್ಞೂ.
ಒಂದು ದಾಮರ ಹತ್ತು ರೂಪಾಯ, ಹತ್ತು ದಾಮರ ಅಂದ್ರೆ ಒಂದು ರೂಪಾಯ.
ಎಲ್ಲ ಹೆಚ್ಚಾಯಿತು, ಎಲ್ಲ ತೋರಿಸು.
ಅಣ್ಣ, ದಿಂಡು ತಂದ?
ಹಾಂ, ಇಲ್ಲಿರವ.
ವೇಸ್ಟ್ ತಿಂತಂಬ ತಂದ ಅಪ್ಪ. ಯಾರು ತಿಂತಂಬರ ವೇಸ್ಟ್ ತಿಂತಂಬ.
ದಿಂಬ.
ಇದು
ದಿಂಡು ತಿಂಡು ಅಂದರೆ ಏನು ಹೇಳು?
ನೀನು ಮುಡ್ಕೊಂಡಿದ್ದಿಲ್ಲ.
ಅದೇ ಥರದ್ದು ಬೇರೆ ಹೂವು.
ಏನು ಹಿಂಗೆ ಮುಡ್ಸ್ತವ್ರೆ? ನೆರಿಗೆಲ್ಲ ಅವ್ರ ಅಜ್ಜಿನೂ ವೈಟು.
ಆ ಇವಾಗ ನಟರಾಜಣ್ಣನ ಇದು
ಹ್ಞೂ
ಯೆಲ್ಲೋ ಕಲರ್.
ಎಲ್ಲ ಹೆಚ್ಚಾಯ್ತು.
ಸೇರಿಸ್ಬೇಡ, ಬೇಡ ಅದು ಬೇರೆ.
ರೆಡ್ ಕಾಯಿನ್.
ಕಾಯಿನಾಕು.
ಎಲೆ ನೀಟಾಗಿ ಒಂದು ಐತಂಬ.
ದ್ರಾಕ್ಷಿ, ಗೋಡಂಬಿ, ಖರ್ಜೂರ ತಂಬ, ಅರ್ಶಿನ ಕುಂಕುಮ ತಂಬ.
ದಾರ ಸಿಕ್ಕಾಬಿಟ್ಟೆ ತಾಂತೆ
ಆಯ್ತಾ?
ಕಟ್ಟಕ್ಕೆ.
ದಾರ ಕಟ್ಟಿರೋ.
ಎಲ್ಲ ಸರಿ ಹೋಯ್ತು, ನಂಗೆ ಲೈಟೇ ಸರಿ ಹೋಗಲಿಲ್ಲ.
ನೀವು
ಹೌದು, ಅದ್ರ ಮೇಲೆ ಮುಕ್ಕೊಳ್ಳಿ ಏನಾಗಲ್ಲಕ್ಕ, ಅಲ್ಲಾಡ್ತದಷ್ಟೇ, ಏನೂ ಕಾಣಲ್ಲ.
ಹಂಗಾದ್ರೆ ಇಲ್ಲ.
ಅಲ್ಲಿರೋ ದಾರನೇ ಸೇರ್ಸ್ಕೊಂಡು ಸೇರಿಸ್ಕೊಂಡು ಹಾಕ್ಕೊಟ್ರು.
ಹ್ಞೂ
ಹಾಕು ಭಯ.
ಹ್ಞೂ
ಅರ್ಶಿನ ಕುಂಕುಮ ಎಲ್ಲ ಹಾಕ್ದಾ?
ಹ್ಞೂ ಹ್ಞೂ
ಎಲ್ಲ ಹಾಕ್ದಾ?
ಮೆಲ್ಲದ ತಾಳಿ.
ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ದಾ?
ಹ್ಞೂ
ಇಕ್ಕು ಭಯ, ಐದರದಲ್ಲೇ ಇಕ್ಕು, ಪಾಯಸಕ್ಕೆ ಇಕ್ಕು.
ಹ್ಞೂ
ಅದೇ ಅಲ್ಲಿ ಹೂವು ಹಾಕ್ಬಿಡ್ತೀನಿ ಅಪ್ಪ.
ಇರು, ಹುಡ್ಕೊಂಡು ಬೇಗ ಅದೊಂದು ಮುಗಿಸು. ಎಲ್ಲ ಹಾಕ್ಬಿಟ್ಟು ಊರನ್ನು.
ಈ ಕಡೆ ಆದರೆ ನೀಟಾಗಿ ಬರುತ್ತೆ, ಅಲ್ಲಿ ಕಾಣಿಸಲ್ಲ ನನಗೆ ಅವಾಗ.
ಹ್ಞೂ,
ಹಿಂಗೆ ಅಂದರೆ ಹ್ಞೂ ಕ್ರಾಸಾಗಿ ಬರುತ್ತೆ, ಕಾಣಿಸೋದಿಲ್ಲ ನೋಡಿ.
ಡೈರೆಕ್ಟ್ ಬರಲ್ಲ, ಕ್ರಾಸ್.
ಇದು ಇದೆಲ್ಲ ಬೆಳಕು, ಇದು ಎದ್ದು ಕಾಣಿಸಲ್ಲ, ಬರೀ ಇದೇ ಎದ್ದು ಕಾಣಿಸುತ್ತೆ.
ಹಾಂ, ರೂಮಲ್ಲಿ ಐತೆ ರೇಷನಲ್ಲಿ.
ತರ್ತಿದ್ದೀರಾ?
ನಾಗಾಜಿ ಒಂದ
ಹಾಂ, ಕಳಶ ರೆಡಿ ಮಾಡ್ತಾ ಇದ್ದೀನಿ.
ಬಾಯಲ್ಲಿ ಡಬಾಕ್ ಬಾಯಲ್ಲಿ ಒಂದು ಸತಿ.
ನೀವು ಕೈ ಕಾಲು ಎಲ್ಲ ಇಟ್ಟು ಉಡಿಸ್ತೀರಾ?
ಹ್ಞೂ ಎಲ್ಲ ತಗೊಂಡು ಮಾಡ್ತೀವಿ.
ಹಾಂ
ಎಲ್ಲ ಕೊಟ್ಟರೆ ಎಲ್ಲನೂ ಮಾಡ್ತೀವಿ ಅಕ್ಕ.
ಹ್ಞೂ
ಕೊಡೋದೇ ಕಷ್ಟ ನಮಗೆ.
ನೀವೇ ತಗೊಂಬಂದು ಉಡ್ಸೋದು ಹೇಳಿದ್ರು ತಗೊಂಬಂದು ಉಡ್ಸಲ್ಲ?
ನಾವು ತಗೊಳ್ಳಾಗ ನಾವೆಲ್ಲೂ ತಗೊಂಡೋಗಲ್ಲ, ತರೋದು ಇಲ್ಲ, ಎಲ್ಲೂ ತಗೊಂಡೋಗಲ್ಲ
ಹಾಂ ಹಾಂ ತಗೊಂಡು ಇಲ್ಲ ಇನ್ನು. ಯಾರ್ಯಾರು ಏನೇನು ಕೊಡ್ತಾರೆ ಅದು ಮಾತ್ರ.
ಅಷ್ಟೇ.
ಆಯ್ತಾ?
ಆಯ್ತಮ್ಮ, ಇದು ಮುಖವಾಡ ಕಟ್ಬಾ.
ಹ್ಞೂ, ಮುಖವಾಡ ಕಟ್ತೀನಿ, ಕನಕಾಂಬ ಒಂಚೂರು ಹಾಕು.
ನಾ ಫ್ರಂಟಿಗೆ ಹೂವು ಹಾಕಿಲ್ಲ ನಾನು, ಫ್ರಂಟ್ಗೆ ಹಾಕ್ತೀನಿ. ಫಸ್ಟ್ ಈ ಸೀರೆ ಒಂದು ಮಾಡ್ತೀನಿ.
ಹ್ಞೂ
ಅವ್ನು ಯಾವ ಕಲರ್ ಬಿಡ್ತೀನಿ ಅಲ್ಲಿಗೆ ಬಿಡು.
ಹ್ಞೂ
ಹ್ಞೂ ಹಾಕಿ.
ಇನ್ನೂ ಎಳ್ಕೊಂಬೋದ ಸಾಕ?
ಎಳ್ಕೊಳಂಗೆ ಎಳ್ಕೊಳ್ಳಿ ಸಾಕು, ಜಾಸ್ತಿ ಎಳ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಇದಾಗುತ್ತೆ.
ಹ್ಞೂ, ಇಷ್ಟು ಸಾಕು.
ಹ್ಞೂ ಲಾಕ್ ಮಾಡಿ.
ಲಾಕ್ ಮಾಡಿದ್ದೀನಿ. ಇದು ಬೆಲ್ಟಿಂಗ್ ತಿರುಪಿಲ್ಲ ಅಂತ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಐನೂರು ಗುಳಿನೇ ಈ ಥರ ಅಲಂಕಾರ ಮಾಡಿದ್ದಾರೆ ಹೊಸ ಮನೆ ಗೃಹಪ್ರವೇಶಕ್ಕೆ. ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಎಲ್ಲನ ಜಾಸ್ತಿ ಗ್ರ್ಯಾಂಡಾಗಿ ಹೂವನ್ನೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಗಿದೆ. ಅವರು ಒಂದು ಒಂದು ಟಿಪ್ಪನ್ ಬಾಕ್ಸ್ ಇರುತ್ತಲ್ಲ, ಅದ್ರ ತುಂಬ ಅಕ್ಕಿ ತುಂಬಿಟ್ಟು ಆಮೇಲೆ ಒಂದು ದೊಡ್ಡ ಬಿಂದಿಗೆ, ಅಂದರೆ ನಾವು ಊರ ಕಡೆ ಎಲ್ಲ ಹಳ್ಳಿಗಳ ಕಡೆ ಎಲ್ಲ ನೀರು ತೊಗೊಂಬರ್ತಿದ್ವಲ್ಲ ಆವಾಗ ತಾಮ್ರದ ಬಿಂದಿಗೆ, ಅದರೊಳಗಡೆ ಇವತ್ತು ನೀರನ್ನ ಇಟ್ಬಿಟ್ಟು ಆಮೇಲೆ ಅದಕ್ಕೆಲ್ಲ ಅರಿಶಿನ ಕುಂಕುಮ ಮತ್ತು ಇದು ಗೋಡಂಬಿ, ದ್ರಾಕ್ಷಿ, ಕಾಯಿನು ಮತ್ತು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಐದು ಎಲೆ ಇಟ್ಬಿಟ್ಟು ಕಾಯಿ ಇಟ್ಬಿಟ್ಟು ಆಮೇಲೆ ಮುಖವಾಡ ಇಟ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಹೇಗೆ ಬಂದಿದೆ ಅಂತಂದ್ಬಿಟ್ಟು ನೀವು ಫುಲ್ ನೋಡಿ, ತುಂಬ ಚೆನ್ನಾಗಿದೆ. ಅವರು ಐನೂರುಗಳು ಬೇಗ ಬೇಗನೆ ಉಡ್ಸಿದ್ರು, ಎಷ್ಟು ಚೆನ್ನಾಗಿ ಉಡ್ಸಿದ್ದಾರೆ ನೋಡಿ. ಎರಡು ಸ್ಟೆಪ್ಪಲ್ಲಿ ಉಡ್ಸಿದ್ದಾರೆ. ನಾವು ಯಾವುದೇ ರೀತಿ ಅಲಂಕಾರದ ವಸ್ತುಗಳನ್ನ ಕೊಡಲಿಲ್ಲ ಅಂತಂದ್ರೂ ಒಂದು ಪಿನ್ ಹಾಕಿಲ್ಲ, ಏನಿಲ್ಲ, ಹಾಗೇನೆ ಉಡ್ಸಿದ್ದಾರೆ. ಒಂದು ಗುಂಟು ಪಿನ್ ಆಗಿರ್ಬೋದು, ಒಂದು ಸೂಜಿ ಆಗಿರ್ಬೋದು, ಏನನ್ನೂ ಸಹ ಚುಚ್ಚಿಲ್ಲ. ಒಂದು ಎರಡು ಕಡ್ಡಿ ತಗೊಂಡು ಮತ್ತು ದಾರಗಳನ್ನ ಉಪಯೋಗಿಸ್ಕೊಂಡು ಈ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಈ ರೀತಿ ಅಲಂಕಾರ ಮಾಡಿದ್ದಾರೆ. ಈ ಅಲಂಕಾರ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಈ ವಿಡಿಯೋ ಅಂತಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಹತ್ತು ನಿಮಿಷ ಅಷ್ಟೇ ತೊಗೊಂಡಿದ್ದವರು ನೆರಿಗೆ ಹಾಕೋದಕ್ಕೆ. ಒಂದು ಅರ್ಧ ಗಂಟೆ ಒಳಗಡೆ ಈ ಥರ ಎಲ್ಲನ ಅವ್ರು ಉಡ್ಸೇ ಬಿಟ್ರು ಸೀರೆನ. ನೋಡಿ ಎಷ್ಟು ನಮಗಂತೂ ಸಿಂಪಲ್ ಅನ್ನಿಸ್ತು ಅವ್ರು ಉಡ್ಸಿದಾಗ. ನಾವು ಒಂದು ಸಲ ಯಾವ ರೀತಿ ಅವ್ರು ಉಡ್ಸಿದ್ರು ಅದೇ ರೀತಿ ಉಡ್ಸಿ ನಿಮಗೆ ತೋರಿಸ್ತೀನಿ, ಟ್ರೈ ಮಾಡ್ತೀನಿ. ಆದರೆ ಮಾತ್ರ ಉಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇಷ್ಟೊಂದು ಹೂವು ಎಲ್ಲ ನಾವು ಹಾಕೋದಕ್ಕಾಗೋದಿಲ್ಲ. ಸಿಂಪಲ್ಲಾಗಿ ಯಾವ ರೀತಿ ಇದೇ ರೀತಿ ಎರಡು ಕಡ್ಡಿನ ಉಪಯೋಗಿಸ್ಕೊಂಡು ಯಾವ ರೀತಿ ಉಡ್ಸಿರೋ ಆ ರೀತಿ ನಾನು ಉಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಯಾವ ರೀತಿ ಬರುತ್ತೆ ಆ ಅಲಂಕಾರ ಅಂದ್ಬಿಟ್ಟು. ಲೈಟು ತುಂಬ ಹಿಂದೆ ಕಡೆ ಲೈಟ್ ಇರೋದ್ರಿಂದ ನಮಗೆ ಗೊತ್ತೇ ಆಗೋದಿಲ್ಲ, ಕಾಣಿಸೋದು ಗೊತ್ತಾಗೋದಿಲ್ಲ. ಬೆಳಗ್ಗೆ ತೋರಿಸ್ತೀನಿ ಈಗ ಅಲಂಕಾರನ. ಇವಾಗ ಒಂದು ಗಂಟೆ ಆಗಿದೆ. ಒಂದು ಸ್ವಲ್ಪ ಎಲ್ಲ ನಿದ್ದೆ ಮಾಡ್ತಾಯಿದ್ದಾರೆ. ನಾವು ಒಂದು ಸ್ವಲ್ಪ ಮಲ್ಕೊಳ್ಳೋಣ. ಬೇಗ ಎದ್ದೇಳಬೇಕು, ಒಂದು ನಾಲ್ಕು ಗಂಟೆಗೆಲ್ಲ ಎದ್ದೇಳಬೇಕು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿ. ಹಾಗೆ Magadi Kala ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. Thank you for watching friends. Thank you.